ಆರ್ಎಸ್ಐ ಪ್ರಜ್ವಲ್ ಕೆ. ಮುಂದಿನ ಕ್ರಮಾಂಕದಲ್ಲಿ ನಾಗರಿಕ ಪುರುಷ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಪಿಎಸ್ಐ ರಸೂಲ್ ಸಾಬ್ ಎಂ ಗೌಂಡಿ. ಆನಂತರದ ಕ್ರಮಾಂಕದಲ್ಲಿ ನಾಗರಿಕ ಮಹಿಳಾ ಪೊಲೀಸ್ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಡಬ್ಲ್ಯೂಪಿಎಸ್ಐ ಸವಿತಾ ಬಿ ಪೊಲೀಸ್ ಪಾಟೀಲ್. ಮುಂದಿನ ಕ್ರಮಾಂಕದಲ್ಲಿ ಗೃಹ ರಕ್ಷಕ ದಳದ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಎಸ್ಪಿಎಲ್ಸಿ ಯೋಗೇಶ್ ಬಿಎಂ. ಆನಂತರದ ಕ್ರಮಾಂಕದಲ್ಲಿ ಅಬಕಾರಿ ದಳದ ತುಕಡಿಯನ್ನ ಅಬಕಾರಿ ನಿರೀಕ್ಷಕರಾದ ಶ್ರೀಮತಿ ವನಿತಾ ಜಿಸಿ ಮುನ್ನಡೆಸುತ್ತಿದ್ದಾರೆ. ಅಗ್ನಿಶಾಮಕ ಇಲಾಖೆಯ ತುಕಡಿಯನ್ನ ಮುನ್ನಡೆಸುತ್ತಿದ್ದಾರೆ ಅಂಬರೀಷನ ಉಪ್ಪಾರ. ಮಂಡ್ಯ ವಿಶ್ವವಿದ್ಯಾನಿಲಯದ ಎಸ್ಡಿಎನ್ಸಿಸಿ ತಂಡ ಮುನ್ನಡೆಸುತ್ತಿದ್ದಾರೆ ಮದನ್ ಎ. ಮಂಡ್ಯ ವಿಶ್ವವಿದ್ಯಾನಿಲಯದ ಎಸ್ಡಬ್ಲ್ಯೂ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ತೇಜಸ್ವಿ ಕೆ. ಪಿಎಸ್ ಕಾಲೇಜಿನ ಎಸ್ಡಿಎನ್ಸಿಸಿ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಪ್ರಜ್ವಲ್ ಎಚ್ಎಸ್. ಪಿಎಸ್ ಕಾಲೇಜಿನ ಎಸ್ಡಬ್ಲ್ಯೂ ಎನ್ಸಿಸಿ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಮೇಘನಾ ಎಂವಿ. ಅನಿಕೇತನ ಕಾಲೇಜಿನ ಎಸ್ಡಿಎನ್ಸಿಸಿ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಜೀವನ್ ಎ. ಅನಿಕೇತನ ಕಾಲೇಜಿನ ಎಸ್ಡಬ್ಲ್ಯೂ ಎನ್ಸಿಸಿ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಸೋನಿಕಾ ಟಿಎಸ್. ಕಾಳೇಗೌಡ ಪ್ರೌಢಶಾಲೆಯ ಎನ್ಸಿಸಿ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಪ್ರೀತಮ್ ಜಿಎಸ್. ಅನಿಕೇತನ ಪ್ರೌಢಶಾಲೆಯ ಎನ್ಸಿಸಿ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಆದರ್ಶಗೌಡ ಡಿಆರ್.
ಮಧ್ಯದ ಲೈನ್ ತಪ್ಪು ತಪ್ಪು ಬೀಸ್ತಾ ಇದ್ದೀರಿ.
ಸೇಂಟ್ ಜೋಸೆಫ್ ಬಾಲಕಿಯರ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಸೋನಿಕಾ ಎಚ್ಡಿ. ಲಕ್ಷ್ಮೀ ಜನಾರ್ದನ ಬಾಲಕಿಯರ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದೀಪಾ ಎಸ್. ಪೊಲೀಸ್ ಕಾಲೋನಿ ಸರ್ಕಾರಿ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಗಾನವಿ ಎಬಿ. ಎಂಇಎಸ್ ಬಾಲಕಿಯರ ಪ್ರೌಢಶಾಲೆಯ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಸಿಂಚನಾ ಎಂ. ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆಯ ಬಾಲಕಿಯರ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಧನಶ್ರೀ ಎ. ರೋಟರಿ ಪ್ರೌಢಶಾಲೆಯ ಬಾಲಕರ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ರಂಗನಾಥ ಎಸ್. ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದಿಲೀಪ್ ಜಿಎನ್.
ನೋಡಿ, ನಮ್ಮ ಕ್ಯಾಪ್ ಹಾಕಿ.
ಸೇಂಟ್ ಜೋಸೆಫ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪ್ರಣತಿ ಆರ್.